ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pallavi Idoor. ಇವತ್ತು ಬಹಳಷ್ಟು ಪಾಪ್ಯುಲರ್ ಆಗಿರುವಂಥ ಅಥವಾ ಇತ್ತೀಚೆಗೆ ಬಹಳ ಪಾಪ್ಯುಲರ್ ಆಗ್ತಾ ಇರುವಂಥ Flax seeds ಅಥವಾ ಉತ್ತರ ಕರ್ನಾಟಕದ ಕಡೆಯಲ್ಲಿ ಅಗಸಿ ಬೀಜ ಅಂತ ಹೇಳ್ತಾರೆ. ಈ ಅಗಸಿ ಬೀಜ ಚಟ್ನಿ, ಅಗಸಿ ಬೀಜದ ಪುಡಿ, ಅಗಸಿ ಬೀಜನ ಬೇರೆ ಬೇರೆ ರೂಪದಲ್ಲಿ ಆಹಾರದಲ್ಲಿ ಸೇವಿಸ್ತಾರೆ. ಮತ್ತು ಇಲ್ಲಿ ಸೌತ್ ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಇತ್ತೀಚೆಗೆ ಈ ಫ್ಲ್ಯಾಕ್ಸ್ ಸೀಡ್ಸನ್ನು ಬೇರೆ ಬೇರೆ ರೂಪದಲ್ಲಿ ಆಹಾರದಲ್ಲಿ ಬಳಕೆ ಮಾಡುವಂಥದ್ದು ಅಥವಾ ಅದನ್ನು ಉಪಯೋಗಿಸುವಂಥ ವಿಧಾನಗಳನ್ನ ಕಂಡುಕೊಂಡಿದ್ದಾರೆ. ಈ ಫ್ಲ್ಯಾಕ್ಸ್ ಸೀಡ್ಸನ್ನು ಯಾವ ರೀತಿಯಲ್ಲಿ ಹೇಳಲಾಗ್ತಿದೆ ಅಂತಂದರೆ, ಇದು ನಮ್ಮ ದೇಹಕ್ಕೆ ಬೇಕಾಗುವಂಥ ಫಿಶ್ ಆಯಿಲ್ ಅಥವಾ ಫಿಶ್ಗೆ ಅಥವಾ ಮೀನಿಗೆ ಸರಿಯಾದ ಒಂದು ಆಹಾರ ಅನ್ನುವ ರೀತಿಯಲ್ಲಿ ಇದನ್ನು ಬಿಂಬಿಸಲಾಗ್ತಾ ಇದೆ. ನಿಜವಾಗ್ಲೂ ಇದು ಮೀನಿಗೆ ಸರಿಯಾದ ಆಹಾರವ ಅಥವಾ ಮೀನಿನ ಅಂಶ ಇರುವಂಥ ಆಹಾರವ ಅಂತ ತಿಳ್ಕೊಳ್ಳೋಣ. ಈ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ನಿಮಗೆ ಆಲ್ಫಾ ಲಿನೋಲಿಕ್ ಆ್ಯಸಿಡ್ ಅಂತ ಹೇಳ್ತೀವಿ, ALA ಅಂತ ಹೇಳ್ತೀವಿ. ಇದರ ಪ್ರಮಾಣ ಜಾಸ್ತಿ ಆಗಿದೆ. ಇದು ಪ್ರೀಕರ್ಸರ್ ಅಂತ ಹೇಳ್ತೀವಿ ಅಥವಾ EPA ಅಥವಾ DHA ಏನು ನಮಗೆ ಮೀನು ಮೊಟ್ಟೆಯಲ್ಲಿ ಸಿಗುತ್ತಲ್ಲ, ಈ ಮೀನು ಮೊಟ್ಟೆಯಲ್ಲಿ ಇರುವಂಥ EPA ಅಥವಾ DHA ನಮ್ಮ ದೇಹಕ್ಕೆ ಬಹಳ ಬಹಳ ಮುಖ್ಯವಾಗಿ ಬೇಕಾಗುವಂಥ ಅಂಶ. ಅದಕ್ಕೆ ಪ್ರಿಕರ್ಸರ್ ಅಥವಾ ಅದರ ಮೊದಲನೇ ರೂಪ, ಅದನ್ನು ಈ ALAನ EPA ಮತ್ತು DHAಗೆ ಕನ್ವರ್ಟ್ ಆಗಬೇಕಾಗುತ್ತೆ. ಹಾಗೆ ಕನ್ವರ್ಟ್ ಆಗಿ ನಮ್ಮ ದೇಹಕ್ಕೆ ಅದು ಬರಬೇಕಾಗುತ್ತೆ. ಆಯಿತು, ಪ್ರಿಕರ್ಸರ್ ರೂಪದಲ್ಲಾದರೂ ನಮಗೆ ಅಗಸಿ ಬೀಜದಲ್ಲಿ ಎಲ್ಲವೂ ಸಿಗುತ್ತಲ್ಲ, ಅದನ್ನು ನಾವು ತೊಗೋಬಹುದಲ್ಲ ಅನ್ನುವಂಥದ್ದು ನೀವು ಕೇಳ್ಬೋದು. ಈಗ EPA ಮತ್ತು DHA ಏನು ಮಾಡುತ್ತೆ ಅಂತ ತಿಳ್ಕೊಳ್ಳೋದಾದರೆ, ಈ EPA DHA ಏನಿದೆ ಅದು ನಮ್ಮ ಬ್ರೈನ್ ಸೆಲ್ಸ್ ಇರ್ಬೋದು, ಕಾರ್ಟೆಕ್ಸ್ ಇರ್ಬೋದು ಅಥವಾ ನಮ್ಮ ಸೆಲ್ ಮೆಂಬ್ರೇನ್ ಇರ್ಬೋದು, ಇದರ ಫಾರ್ಮೇಷನ್ಗೆ ಬಹಳ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಮತ್ತು ನಮ್ಮ ದೇಹಕ್ಕೆ ಸೆಲ್ ಮೆಂಬ್ರೇನ್ನ ಫಾರ್ಮೇಷನ್ಗೆ ಅದರ ಕೆಲಸಕ್ಕೆ ಬಹಳ ಬಹಳ ಮುಖ್ಯವಾಗಿ ಬೇಕಾಗುವಂಥ ಒಂದು ಅಂಶ. ಮತ್ತು ನಮ್ಮ ಕಣ್ಣಿನ ಹೆಲ್ತ್ಗೆ, ಕಾರ್ಟೆಕ್ಸ್ನ ಹೆಲ್ತಿಗೆ ಏನು ಬೇಕು ಅದು ಕೂಡ ಅದರಲ್ಲೇ ಸಿಗುತ್ತೆ. ಮತ್ತು ನಮ್ಮ ಬ್ರೈನಿನ ಹೆಲ್ತ್ಗೆ, ನರ್ವಸ್ ಸಿಸ್ಟಮ್ನ ಹೆಲ್ತ್ಗೆ ಏನು ಬೇಕು ಅದರ ಅಂಶ ಕೂಡ ಈ EPA ಮತ್ತು DHAಯಿಂದ ಸಿಗುತ್ತೆ. ಹಾಗಾಗಿ ಚಿಕ್ಕ ವಯಸ್ಸಿಂದಲೇ ಮಕ್ಕಳಿಗೆ ಮೊಟ್ಟೆ ಕೊಡಿ, ಮಕ್ಕಳಿಗೆ ಆದಷ್ಟು ಮೊಟ್ಟೆನ ತಿನ್ನಿಸಿ ಅಂತ ಹೇಳೋದು ಈ ಕಾರಣಕ್ಕೇ, ಕಣ್ಣು ಮತ್ತು ಬ್ರೈನಿನ ಬೆಳವಣಿಗೆ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ. ಹಾಗೆ ಈ ಕಣ್ಣು ಮತ್ತು ಬ್ರೈನಿನ ಬೆಳವಣಿಗೆಗೆ ಪೂರಕವಾಗುವಂಥ ಅಂಶ ಈ EPA ಮತ್ತು DHAನಲ್ಲಿ ಇದೆ. ಈ EPA ಮತ್ತು DHA ಪ್ರಮಾಣಕ್ಕೆ ಕನ್ವರ್ಟ್ ಆಗಲಿಕ್ಕೆ ನಮ್ಮ ಅಗಸಿ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಇರುವಂಥ ALA ಕನ್ವರ್ಷನ್ಗೆ ಹೋಗಬೇಕಾಗುತ್ತೆ. ಎಷ್ಟು ಪ್ರಮಾಣದಲ್ಲಿ ನಾವು ಸೇವಿಸಿದರೆ ಕನ್ವರ್ಷನ್ ಆಗುತ್ತೆ ಅಂತ ನೋಡೋದಾದರೆ, ನಮ್ಮ ದೇಹದಲ್ಲಿ ಡೆಲ್ಟಾ 6 ಡೆಟಾಸ್ಯುರೇಟ್ ಅನ್ನುವಂಥ ಒಂದು ಎನ್ಸೈಮ್ ನಮ್ಮ ದೇಹದಲ್ಲಿ ಇದ್ದರೆ ಆ ಎನ್ಸೈಮ್ ಈ EPA ಮತ್ತು DHAಗೆ ALAನ ಕನ್ವರ್ಟ್ ಮಾಡುತ್ತೆ. ಅಂದರೆ ನಾವು ತಿನ್ನುವಂಥ ಫ್ಲ್ಯಾಕ್ಸ್ ಸೀಡ್ನಲ್ಲಿರುವಂಥ ಅಂಶವನ್ನು EPA ಮತ್ತು DHA ಅಥವಾ ಫಿಶ್ ಆಯಿಲ್ಗೆ ಸರಿಸಮನ ಆಗಿರುವಂಥ EPA ಮತ್ತು DHAಗೆ ಕನ್ವರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ನಾವು ಸಾಮಾನ್ಯವಾಗಿ ಇದೆಲ್ಲವೂ ಸರಿಯಾಗಿದ್ರೂ ಕೂಡ 1ರಿಂದ 10% ಅಂತ ಇಟ್ಕೊಳ್ಳಿ, ಈ ಇಷ್ಟರ ಪ್ರಮಾಣದಲ್ಲಿ ಕನ್ವರ್ಷನ್ ಆಗುತ್ತೆ. ಅಂದರೆ ನೀವು 1 ಟೇಬಲ್ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸನ್ನು ತೊಗೊಂಡ್ರಿ ಅಂತ ಇಟ್ಕೊಳ್ಳಿ, ಅಷ್ಟು ಫ್ಲ್ಯಾಕ್ಸ್ ಸೀಡ್ಸ್ಗೆ 1% ಅಥವಾ ಅದಕ್ಕಿಂತ ನೆಗ್ಲಿಜಿಬಲ್ ಅನ್ನುವಷ್ಟು ಅಂಶ ನಮ್ಮ ದೇಹಕ್ಕೆ ಸಿಗುತ್ತೆ. ಬೇಕಾದ ಅಂಶ ಅಥವಾ ಮೊಟ್ಟೆ ಅಥವಾ ಇದರಲ್ಲಿ ಫಿಶಲ್ಲಿ, ಮೀನಿನಲ್ಲಿ ಇರುವಂಥ ಅಂಶ, ಅದಕ್ಕೆ ಸರಿಯಾಗುವಂಥ ಅಂಶ ನಮ್ಮ ದೇಹಕ್ಕೆ ಫ್ಲ್ಯಾಕ್ಸ್ ಸೀಡ್ಸಿಂದ ಸಿಗುತ್ತೆ ಅಂತ ಹೇಳ್ಬೋದು. ಈ 1% ಅನ್ನೋದು ಬಹಳ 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 ಕಡಿಮೆ ಅಂತ ಹೇಳ್ಬೋದು. ಹಾಗಾಗಿ ಈ ಫ್ಲ್ಯಾಕ್ಸ್ ಸೀಡ್ಸನ್ನು ಫಿಶ್ ಆಯಿಲ್ಗೆ ಸರಿಯಾಗಿದೆ ಅಥವಾ ಅಷ್ಟರ ಅಂಶ ಅಥವಾ ಮೀನಿನಲ್ಲಿ ಸಿಗುವಂಥ ಅಂಶಗಳು ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಸಿಗುತ್ತೆ ಅಂತ ಅನ್ನುವ ರೀತಿಯಲ್ಲಿ ನಾವೇನಾದರೂ ತಿಂದರೆ ಅದು ನಮ್ಮ ಮೂರ್ಖತನ ಆಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ನಲ್ಲಿರುವಂಥ ಬೇರೆ ಅಂಶಗಳು ಎಲ್ಲವನ್ನು ಗಣನೆಗೆ ತೆಗೆದುಕೊಂಡು ಫ್ಲ್ಯಾಕ್ಸ್ ಸೀಡ್ಸನ್ನು ಕನ್ಸ್ಯೂಮ್ ಮಾಡಿ ಅಥವಾ ಅದನ್ನು ಆಹಾರದಲ್ಲಿ ಸೇರಿಸ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದು. ಆದರೆ ನಿಮಗೆ ನಿಮ್ಮ ಕಣ್ಣಿನ ಆರೋಗ್ಯ, ಬ್ರೈನಿನ ಆರೋಗ್ಯ, ನರ್ವಸ್ ಸಿಸ್ಟಮ್ನ ಸರಿಯಾಗಿರಬೇಕು ಅಂದರೆ ಮೀನಿನ ಅಂಶ ನಮ್ಮ ದೇಹಕ್ಕೆ ಬಹಳ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ಫಿಶ್ ಆಯಿಲ್ ಏನಿದೆ ಆ ರೂಪದಲ್ಲಾದರೂ ನೀವು ಅಥವಾ ಸಪ್ಲಿಮೆಂಟಿನ ರೂಪದಲ್ಲಾದರೂ ಅದನ್ನು ತೊಗೊಂಡ್ರೆ ಅದು ಬಹಳ ಉತ್ತಮ. ಅದು ಅಲ್ಲದೆ ನಮ್ಮ ದೇಹ ಒಂದು ಸಲ ಮೆಚ್ಯೂರ್ಡ್ ದೇಹಕ್ಕೆ ಅಥವಾ ಒಬ್ಬ ಸಂಪೂರ್ಣವಾಗಿ ಗ್ರೋತ್ ಆಗಿರುವಂಥ ಒಬ್ಬ ಮನುಷ್ಯನ ದೇಹಕ್ಕೆ ಫಿಶ್ ಆಯಿಲ್ನ ರೂಪದಲ್ಲಾದರೂ ನಾವು ಅದನ್ನು ಕೊಡಲೇಬೇಕಾಗುತ್ತೆ. ವೆಜಿಟೇರಿಯನ್ಗಳು ಯಾರ್ಯಾರು ಬರೀ ವೆಜಿಟೇರಿಯನ್ ಸೋರ್ಸ್ ಆಫ್ ಆಹಾರವನ್ನು ತಗೊತಾ ಇರ್ತೀರಿ, ಅವರಿಗೆ ಫಿಶ್ ಆಯಿಲ್ನ ಇಂದ ಬರುವಂಥ ಈ ಅಂಶಗಳೆಲ್ಲ ಬಹಳ ಕೊರತೆ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಫಿಶ್ ಆಯಿಲನ್ನು ಸಪ್ಲಿಮೆಂಟ್ನ ರೂಪದಲ್ಲಿ ನೀವು ತಗೋಬಹುದು. ಆದರೆ ಫ್ಲ್ಯಾಕ್ಸ್ ಸೀಡ್ಸನ್ನು ಅದರ ಒಳ್ಳೆಯ ಬೇರೆ ಬೇರೆ ಒಳ್ಳೆಯ ಅಂಶವನ್ನು ಗಣನೆಯಲ್ಲಿ ಇಟ್ಕೊಂಡು ತಗೊಳ್ಳಿ. ಅದರಿಂದ ಬರುವಂಥ ಲಾಭ ಏನಿದೆ ಅದು ಕೂಡ, ಅಥವಾ ಅದರಿಂದ ಫಿಶ್ ಆಯಿಲ್ನ ರೂಪದ ಸೋರ್ಸ್ ನಿಮ್ಗೆ ಏನು ಸಿಗೋದಿದೆ ಅದು ನಿಮಗೆ ಅಡಿಷ್ನಲ್ ಆಗಿ ಸಿಗಲಿ. ಆದರೆ ಅದನ್ನೇ ನಂಬಿಕೊಂಡು ಏನು ನಮ್ಮ ದೇಹ ಚೆನ್ನಾಗಿರುತ್ತೆ, ನಾವು ಇಷ್ಟೊಂದು ಅಗಸಿ ಬೀಜ ತಿಂದಿದ್ದೀವಿ ಅಥವಾ ಫ್ಲ್ಯಾಕ್ಸ್ ಸೀಡ್ಸ್ನ ತಿಂತಾ ಇದ್ದೀವಿ ಅನ್ನುವಂಥ ಭ್ರಮೆಯನ್ನು ಬಿಟ್ಟು ಬಿಡಬೇಕಾಗುತ್ತೆ. ಇನ್ನು ಈ Flax seeds ಬೇರೆ ಯಾವ ರೂಪದಲ್ಲಿ ನಮಗೆ ಒಳ್ಳೆಯದು ಅನ್ನೋದನ್ನು ಹೇಳ್ತೀನಿ. ಈ Flax seeds ಏನಿದೆ ಇದು ಒಂದು ಹೋಲ್ ಫುಡ್ ಅಂತ ಹೇಳ್ಬೋದು. ಇದರಲ್ಲಿ ಒಂದು ಒಳ್ಳೆಯ ಪ್ರಮಾಣದಲ್ಲಿ ಪ್ರೋಟೀನ್ ಸಿಗುತ್ತೆ ನಿಮಗೆ. ಅದರ ಜೊತೆಗೆ ಈಸ್ಟ್ರೋಜನ್ ಬ್ಯಾಲೆನ್ಸ್ ಮಾಡಲಿಕ್ಕೆ, ನಮ್ಮ ದೇಹದಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಇದು ಬಹಳ ಸಹಕಾರಿಯಾಗುತ್ತೆ. Flax seeds ಭಾಳ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಅದರ ಜೊತೆಗೆ ಒಳ್ಳೆ ಫೈಬರ್, ಅಂದರೆ ದೇಹಕ್ಕೆ ಬೇಕಾಗುವಂಥ ಒಳ್ಳೆಯ ರೀತಿಯ ಫೈಬರ್ ಈ ಫ್ಲ್ಯಾಕ್ಸ್ ಸೀಡ್ಸಿಂದ ಸಿಗುತ್ತೆ. ಅದರಿಂದ ಬ್ಲಡ್ ಶುಗರ್ ಫ್ಲಕ್ಚುಯೇಷನ್ನ ನಾವು ಕಂಟ್ರೋಲ್ ಮಾಡ್ಕೋಬಹುದು. ಮತ್ತು ಅದರ ಜೊತೆಗೆ ದೇಹದ ಒಳಗಿನ ಗಟ್ ಅಥವಾ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಒಳಗಡೆ ಇರುವಂಥ ಮೈಕ್ರೋಬಯೋಮ್ಸ್ ಅಥವಾ ಸೂಕ್ಷ್ಮಾಣು ಜೀವಿಗಳೇನಿದೆ ಅದಕ್ಕೆ ಬೇಕಾಗುವಂಥ ಒಳ್ಳೆಯ ಅಂಶ ಸಿಗೋದ್ರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದರ ಜೊತೆಗೆ ಇದು ನಮ್ಮ ಬೌಲ್ ಮೂಮೆಂಟ್ ಅಥವಾ ನಮ್ಮ ಏನು ಪ್ರತಿದಿನ ನಮ್ಮ ಡೈಜೆಷನ್, ಕಾನ್ಸ್ಟಿಪೇಷನ್ ಅಥವಾ ಡಯೇರಿಯಾ ಸಂಬಂಧಪಟ್ಟಂಥ ಸಮಸ್ಯೆಗಳೇನಿರುತ್ತೆ ಅಥವಾ ನಮ್ಮ ಮಲವಿಸರ್ಜನೆಗೆ ಪೂರಕವಾಗುವಂಥ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ. ಹಾಗಾಗಿ ಒಳ್ಳೆ ಮೈಕ್ರೋಬಯೋಮ್ಸ್ನ ಬೆಳವಣಿಗೆ ಸಾಧ್ಯ ಇದ್ದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಚೆನ್ನಾಗಿಟ್ಕೊಳ್ಳೋದ್ರಿಂದ Flax ಸೀಡ್ಸು ಇವೆಲ್ಲದಕ್ಕೂ ಬಹಳ ಬಹಳ ಸಹಕಾರಿಯಾಗುವಂಥ ಅಂಶ. ದಿನನಿತ್ಯ ಒಂದು ಸ್ಪೂನ್ ಆದರೂ, ಒಂದು ಟೇಬಲ್ ಸ್ಪೂನ್ ಆದರೂ Flax ಸೀಡ್ಸ್ನ ಆಹಾರ ರೂಪದಲ್ಲಿ ಬೇರೆ ಬೇರೆ ರೂಪದಲ್ಲಿ ತಗೊಳ್ಳೋದ್ರಿಂದ ದೇಹಾರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ ಕಾರಣಕ್ಕೆ Flax ಸೀಡ್ಸ್ನ ಉಪಯೋಗಿಸಿ, ಪ್ರತಿದಿನ ಉಪಯೋಗಿಸಿ, ತುಂಬ ಒಳ್ಳೆಯದು. ಆದರೆ ಅದರಿಂದ ನಮಗೆ ಫಿಶ್ ಆಯಿಲ್ನಂಥ ಅಂಶ ಸಿಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಖಂಡಿತವಾಗ್ಲೂ ಸಿಗೋದಿಲ್ಲ. ಅದು ಅದರ ಪ್ರಮಾಣ ಸಿಕ್ಕಿದ್ರೂ ಕೂಡ ಅದರ ಪ್ರಮಾಣ ಬಹಳ ಬಹಳ ಕಡಿಮೆ ಇರುತ್ತೆ. ಹಾಗಾಗಿ ಫಿಶ್ ಆಯಿಲ್ಗೆ ಫಿಶ್ ಆಯಿಲನ್ನೇ ನೀವು ತಗೋಬೇಕಾಗುತ್ತೆ. Flax ಸೀಡ್ಸ್ನ ಹೋಲ್ ಫುಡ್ಡಾಗಿ ಕನ್ಸ್ಯೂಮ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.